ನಮಸ್ಕಾರ ಎಲ್ರಿಗೂ. ಇವತ್ತು ರೀ ನಾವು ನಿಮಗೆ ಭಾಳ ಮಸ್ತ್ ಆಗಿರುವಂತಹ ಇನ್ಸ್ಟಂಟ್ ಆಗಿ ಮಾಡುವಂತಹ ಕ್ಯಾರೆಟ್ ದೋಸೆಯನ್ನು ತೋರ್ಸಾಕತ್ತೀವ್ರಿ. ಈ ಒಂದು ದೋಸೆ ಭಾಳ ಅಂತರೂ ಭಾಳ ಟೈಮ್ ಹಿಡಿಯಂಗಿಲ್ಲ ರೀ, ಅತಿ ಸುಲಭವಾಗಿ ಮಾಡ್ಕೊಳ್ಬೋದು. ಹಂಗೆ ಮತ್ತು ಇದ್ರಾಗ ನೀವು ಅಕ್ಕಿ ನೆನೆಸ್ಬೇಕು, ರುಬ್ಬಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಏನೂ ಇಲ್ಲ. ಮುಂಜಾನೆ ಬ್ರೇಕ್ಫಾಸ್ಟ್ಗೆ ಅತಿ ಸುಲಭವಾಗಿ ಬರೀ ನಿಮಿಷಗಳೊಳಗನ ನೀವು ಈ ದೋಸೆಯನ್ನು ಮಾಡ್ಕೊಳ್ಬೋದು. ಹಾಗಾದ್ರೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಈಗ ನೋಡೋಣ ಬರೀ ದೋಸೆ ಹೆಂಗೆ ಮಾಡೋದಂತೇಳಿ. ನಾವಿಲ್ಲಿ 1 ಕಪ್ ಸಣ್ಣ ರವಾ ಅಥವಾ ಚಿರೋಟ್ ರವಾನ ತೊಗೊಂಡಿರ್ತೀವಿ. ಇನ್ನು ಅದಕ್ಕೆ ಒಂದು 2 ಮೀಡಿಯಮ್ ಸೈಜ್ ಕ್ಯಾರೆಟನ್ನು ಮ್ಯಾಗಿನ ಸಿಪ್ಪೆ ತೆಗೆದ ಇಲ್ಲಿ ನಾವು ಮಿಕ್ಸರ್ ಜಾರ್ದಾಗ ಹಾಕಿದ್ದೀವಿ. ಅದಕ್ಕೆ ಒಂದು ಅರ್ಧ ಈರುಳ್ಳಿ, ಹಂಗೆ ಒಂದು ಅರ್ಧ ಟೊಮೆಟೊವನ್ನು ಈಗ ಸೇರ್ಸಾಕತ್ತೀವಿ. ಅದಾದ ನಂತರ ಸ್ವಲ್ಪ ಜೀರಿಗೆಯನ್ನು ನೀವು ಸೇರಿಸ್ಬೇಕಾಕತಿ. ಜೀರಿಗೆ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಈ ರೀತಿ ಕೆಂಪು ಮೆಣಸಿನ್ಕಾಯಿ ಇರ್ತಾವಲ್ಲ ಹಸಿವು, ಅವನ್ನ ಒಂದು 2 ನಾವು ಸೇರಿಸಿದ್ದೀವಿ. ಇಷ್ಟು ಆದ್ಮೇಲೆ ನಾವೇನು ಮಾಡಬೇಕು, ಇದನ್ನು ಗರ್ರ ಅಂತ ಹೇಳಿ ರುಬ್ಕೊಂಡು ಬರಬೇಕು. ರುಬ್ಬಿದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಅದ್ರಾಗ ಆ ರವಾ ತೊಗೊಂಡಿದ್ದೇವೆ ನೋಡ್ರಿ, 1 ಕಪ್ ರವಾನ ಹಾಕಿ ನಂತರ ಏನು ಮಾಡೋದಪ್ಪ ಅಂತಂದ್ರೆ ಅದ್ರಾಗ ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ರಿ. ಅಕ್ಕಿ ಹಿಟ್ಟನ್ನು ಸೇರಿಸಿದಾದ್ಮೇಲೆ ಸ್ವಲ್ಪ ಒಂದು ಅರ್ಧ ಕಪ್ ನೀರನ್ನು ನಾವಿಲ್ಲಿ ಹಾಕಬೇಕು. ಅರ್ಧ ಕಪ್ ನೀರನ್ನು ಹಾಕಿ ಅದನ್ನು ಬರೋಬ್ಬರಿಯಾಗಿ ರುಬ್ಕೊಂಡು ತೊಗೊಂಡು ಬರಬೇಕು. ಈಗ ಒಂದು ಪಾತ್ರೆ ಒಳಗೆ ಏನೋ ಹಿಟ್ಟು ರುಬ್ಕೊಂಡು ಬಂದಿದ್ದೀವಲ್ಲ ಅದನ್ನು ಹಾಕೋಣ. ನೀವು ಕ್ಯಾರೆಟ್ ಅದು ರುಬ್ಬುವಾಗ ಬೇಕಂತಂದ್ರೆ ಸ್ವಲ್ಪ ನೀರು ಹಾಕೊಂಡ್ರು ನಡಿತೈತಿ. ಆಮೇಲೆ ಆ ಮಿಕ್ಸರ್ ಜಾರ್ದಾಗ ಇನ್ನೊಂದು ಕಪ್ ನೀರನ್ನು ಸೇರಿಸಿ ಈಗ ಆ ಹಿಟ್ಟೊಳಗೆ ಮಿಕ್ಸ್ ಮಾಡಿ ಕಲಿಸ್ಬಿಡ್ನು. ಬರೋಬ್ಬರಿಯಾಗಿ ಹಿಟ್ಟು ರೆಡಿ ಆಕೈತಿ. 1 ನಿಮಿಷ ಬಿಡ್ರಿ ಅಷ್ಟು. ಅಷ್ಟು ಆದ್ಮೇಲೆ ನೀವೇನು ಮಾಡ್ರಿ ಅಂತಂದ್ರೆ ತವಾನ ಚಂದಂಗೆ ಕಾಯಕ್ಕಿಡ್ರಿ. ಆ ದೋಸೆ ತವೆ ಚಂದಂಗೆ ಕಾದಾದ್ಮೇಲೆ ಅದ್ರ ಮೇಲೆ ನೀವು ದೋಸೆಯನ್ನು ಅತಿ ಸುಲಭವಾಗಿ ಈ ರೀತಿಯಾಗಿ ಹಾಕ್ರಿ. ಇಷ್ಟು ಹಾಕಿದ ಮೇಲೆ ಸ್ವಲ್ಪ ಟೈಮ್ ಬಿಟ್ಟು ಆದ್ಮೇಲೆ ಅದಕ್ಕೆ ನೀವು ಎಣ್ಣೆಯನ್ನು ಹಾಕ್ರಿ. ಎಣ್ಣೆಯನ್ನು ಹಾಕಿ ಸ್ವಲ್ಪ ಅದ್ರ ಮೇಲೆ ಎಲ್ಲ ಕಡೆ ಸವರಿ ಬಿಟ್ರೆ ಸಾಕು. ಇನ್ನು ದೋಸೆ ಬೇಯಿಸೋದು ನಿಮ್ಗೆ ಅಕಸ್ಮಾತ್ ಕ್ರಿಸ್ಪಿ ಆಗಿರುವಂತಹ ದೋಸೆ ಬೇಕು ಅಂತಂದರೆ ನೀವು ಫಸ್ಟಿಗೆ ಗ್ಯಾಸ್ ಜೋರು ಇರ್ತೈತಿ, ಆಮೇಲೆ ಅದನ್ನು ಸಣ್ಣ ಮಾಡಿ ಪೂರ್ತಿ ಲೋ ಫ್ಲೇಮ್ದಾಗ ತೊಗೊಂಡು ಬಂದು ಸ್ವಲ್ಪ ಅದನ್ನು ಬೇಯಕ್ಕೆ ಚಲೋ ತಂಗಿ ಬಿಡ್ರಿ. ನಡ್ಬರ್ಕ ನಡ್ಬರ್ಕ ತವ ಆ ಕಡೆ ಈ ಕಡೆ ಸರಿಸಿ ಚಲೋ ತಂಗಿ ಬೇಯಿಸ್ರಿ. ಅಂದ್ರೆ ಕ್ರಿಸ್ಪಿಯಾಗಿ ಚಲೋ ತಂಗಿ ಈ ಒಂದು ದೋಸೆ ಬರ್ತೈತಿ. ಮಸ್ತಾಗಿ ನೋಡ್ಬೋದು, ಬರೋಬ್ಬರಿಯಾಗಿ ಬಿಟ್ಕೊಂಡೈತಿ. ಇನ್ನು ಅದರ ಕಲರನ್ನು ನೋಡ್ಬೋದು, ಅದರ ಟೆಕ್ಸ್ಚರನ್ನು ನೋಡ್ಬೋದು. ಅತಿ ಸುಲಭವಾಗಿ ಭಾಳ ಮಸ್ತಾಗಿ ಈ ಒಂದು ಕ್ಯಾರೆಟ್ ದೋಸೆ ಬಂದೈತ್ರಿ. ನೋಡಾಕಂದ್ರು ಏಕದಮ್ ಮಸ್ತ್ ಅಂತ. ಆದ್ರೆ ನೀವು ಏನು ಮಾಡಬೇಕು, ಇದನ್ನು ಮಾಡಿದ್ರಿ ಕ್ರಿಸ್ಪಿ ಮಾಡಿದ್ರಿ ಅಂತಂದ್ರೆ ಪಟ್ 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 ಅಂಥೇಳಿ ತಿಂದು ಬಿಡ್ಬೇಕು. ಅವಾಗನ ಯಾವಾಗ ತಿನ್ನೋರಿರ್ತಿರಲ್ಲ ಅವಾಗನ ಈ ರೀತಿ ಕ್ರಿಸ್ಪಿಯಾಗಿ ಮಾಡ್ಕೋಬೋದು. ಆಮೇಲೆ ಅದೇ ರೀತಿ ಉಳಿದಿರುವಂತಹ ಎಲ್ಲ ಕ್ರಿಸ್ಪಿ ದೋಸೆಗಳನ್ನ ನೀವು ಬೇಕು ಅಂತಂದ್ರೆ ಮಾಡ್ಕೊಳ್ಬೋದು. ಆದ್ರೆ ಲೋ ಫ್ಲೇಮ್ದಾಗಿಟ್ಟು ಚಲೋ ತಂಗಿ ನೀವು ಬಹಳ ತನಕ ಸ್ವಲ್ಪ ಬೇಯಿಸ್ಬೇಕು. ಆಮೇಲೆ ಅದನ್ನು ತಿರುಗಿಸಿ ತಿರುಗಿಸಿ ಎಲ್ಲ ಕಡೆ ತವಿ ಸರಿಸೆ ಆಡ್ತಾ ಇರಬೇಕು. ಅಂದ್ರೆ ಬರೋಬ್ಬರಿಯಾಗಿ ಈ ರೀತಿಯಾಗಿ ಕ್ರಿಸ್ಪಿಯಾಗಿ ದೋಸೆ ಬರ್ತೈತಿ. ಆಮೇಲೆ ಅಷ್ಟ ಅದ್ರ ಮಸ್ತ ಟೇಸ್ಟನು ಇರ್ತೈತಿ. ಆದ್ರೆ ನೀವು ಬಿಸಿ ಬಿಸಿಯಾಗಿ ತಿನ್ಬೇಕು. ಆಮೇಲೆ ತಾವು ಆರಿದು ಅಂದ್ರೆ ಮೆತ್ತಗಾಗ್ತಾವೆ. ಅದಂತೂ ನೆನಪಿರ್ಲಿ ನಿಮ್ಗೆ, ಅದನ್ನು ನಾನು ನಿಮಗೆ ಹೇಳೇ ಬಿಟ್ಟಿನಿ. ಅದ್ರ ಜೊತೆ ಚಟ್ನಿ, ಬಾಜಿ ಏನು ಬೇಕು ನೋಡಿ ಅದನ್ನು ನೀವು ತಗೋರಿ. ಇನ್ನು ಇದೇ ರೀತಿ ಒಳಗನ ಅದ ದೋಸೆಯನ್ನು ಸ್ವಲ್ಪ ಮೆತ್ತಗನ ಹೆಂಗೆ ಮಾಡೋದಪ್ಪ ಅಂತಂದ್ರೆ, ನೀವು ಎರಡು ಸೈಡ್ ಬೇಯಿಸಿದ್ರೆ ಎರಡು ಸೈಡ್ ಬೇಯಿಸ್ಬೋದು. ನಾವೀಗ ಏನು ತೋರಿಸಿದ್ದೀವಲ್ಲ ಕ್ರಿಸ್ಪಿ, ಅದು ಒಂದೇ ಸೈಡ್ ಇತ್ತು. ಹಂಗೆ ನೀವು ಎರಡು ಸೈಡನ್ನು ಈ ದೋಸೆಯನ್ನು ಬೇಯಿಸ್ಬೋದು ರೀ. ಮತ್ತು ನಾವು ನಿಮ್ಗೆ ಇನ್ನೊಂದು ಏನು ಹೇಳೋದು ಅಂತಂದ್ರೆ, ಇದೇ ರೀತಿಯಾಗಿ ಕ್ಯಾರೆಟ್ ದೋಸೆಯನ್ನು ಯಾವ ರೀತಿ ನಿಮಗೆ ತೋರ್ಸಕತ್ತೀವಲ್ಲ ಅಷ್ಟೇ ಇನ್ಸ್ಟಂಟಾಗಿ ಏನು ರುಬ್ಬಲಾರ್ದ ನಾವು ನಿಮ್ಗೆ ಕುಕುಂಬರ್ ದೋಸೆ ಅಥವಾ ಸೌತೆಕಾಯಿ ದೋಸೆಯನ್ನು ತೋರಿಸಿದ್ದೀವಿ. ಅದನ್ನು ನೋಡಿಲ್ಲ ಅಂತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಆಗಿರ್ತೈತಿ. ಸೊ ನೀವು ಆ ಸೌತೆಕಾಯಿ ದೋಸೆಯನ್ನು ನೋಡ್ಕೊಂಡು ಬರ್ಬೋದು. ಇನ್ನು ಎರಡು ಸೈಡ್ ಬೇಯ್ಸಾಕತ್ತಿದ್ದೀರಿ ಅಂತಂದ್ರೆ ಸೇಮ್ ಅದೇ ರೀತಿ ಒಳಗನ ದೋಸೆಯನ್ನು ಹಾಕ್ರಿ. ಸ್ವಲ್ಪ ಟೈಮ್ ಆದ್ಮೇಲೆ ಅದಕ್ಕೆ ಎಣ್ಣೆಯನ್ನು ಹಾಕ್ರಿ. ಎಣ್ಣೆಯನ್ನು ಹಾಕಿ ಸ್ವಲ್ಪ ಹಂಗೆ ಸವರಿ ಬಿಡ್ರಿ. ಅಷ್ಟು ಆದ್ಮೇಲೆ ನೀವು ಅದನ್ನು ತಿರುಗಿಸಿ ಹಾಕಬೇಕು. ತಿರುಗಿಸಿ ಹಾಕಿ ನೀವು ಲೋ ಟು ಮೀಡಿಯಮ್ ಫ್ಲೇಮ್ ಅಷ್ಟರೊಳಗನ ಏನು ಮಾಡಿರಿ, ಬೇಯಿಸ್ರಿ. ಚಂದಂಗಿ ಈ ದೋಸೆನೂ ಮಸ್ತಾಗಿ ಬರ್ತೈತಿ. ಆದ್ರೆ ಇದನ್ನು ನೀವು ಬಿಸಿ ಬಿಸಿಯಾಗಿ ತಿಂದು ಎಂಜಾಯ್ ಮಾಡಿ. ಹಂಗಾದ್ರೆ ಮುಂಜಾನೆ ನಾಷ್ಟಕ್ಕೆ ಅತಿ ಸುಲಭವಾಗಿ ಮತ್ತು ಅತಿ ಕಡಿಮೆ ಸಮಯದಾಗ ಮಾಡ್ಕೊಳ್ಳೋಂಥ ಒಂದು ದೋಸೆ ಸಿಕ್ಕೈತ್ರಿ. ಬಿಡಕ್ಕೆ ಹೋಗ್ಬೇಡ್ರಿ, ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.